ಆತ್ಮೀಯ ಪಿ ಎಸ್ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಆಲಮೇಲದ ರುಕುಂಪುರ ರಸ್ತೆಗೆ ಹೊಂದಿಕೊಂಡಿರುವಂಥ ರಸ್ತೆಯನ್ನು ಹುಡುಕಿಕೊಂಡು ಬಂದಾಗ ಇಲ್ಲಿ ನಮಗೆ ಹಳೆಯ ಒಂದು ರುಕುಂಪುರ ಒಂದು ಗ್ರಾಮ ಇಲ್ಲಿ ಹೂಡೆ ಏನಪ್ಪ ಅಂತಂದ್ರೆ ಸಿಕ್ಕಿದೆ. ಇಲ್ಲಿ ಏನಪ್ಪ ಅಂತಂದ್ರೆ ನಾವು ಏನಪ್ಪ ಅಂತಂದ್ರೆ ಈ ಹೂಡೆಯನ್ನು ಹುಡುಕಿ ಬರ್ಕೊಂಡು ಬಂದಾಗ ಇಲ್ಲೊಂದು ಪುರಾತನವಾಗಿರುವಂಥ ಮುಚ್ಚಿ ಹೋಗಿರ್ತಕ್ಕಂಥ ಒಂದು ರುಕುಂಪುರ ರಸ್ತೆ ಇರುವುದಾಗಿ ನಮ್ಮ ಗಮನಕ್ಕೆ ಬಂದಿದೆ. ಈ ಒಂದು ಗ್ರಾಮವನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಹಾಗೆ ಈ ಹಳೆಯ ರುಕುಂಪುರ ರಸ್ತೆಯನ್ನು ಸರ್ಕಾರ ಏನಪ್ಪ ಅಂತಂದ್ರೆ ಈಗಾಗಲೇ ಕಾಮಗಾರಿ ಏನಪ್ಪ ಅಂತಂದ್ರೆ ಕೈಗೆತ್ತಿಕೊಂಡಿರಂತಕ್ಕಂಥ ವಿಷಯ ನಮಗೆ ಗೊತ್ತಾಗ್ತಾ ಇದೆ. ಇಲ್ಲಿ ನಾವೇನಪ್ಪ ಅಂತಂದು ನಿಮಗೆ ತೋರಿಸ್ತಾ ಇರುವಂಥ ಹೂಡೆ ಇದು ರುಕುಂಪುರ ಹೂಡೆ. ಇಲ್ಲಿ ಆ ಗ್ರಾಮಸ್ಥರು ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ, ನಿಮ್ಮ ಹೆಸರು ಈ ಕಡೆಯಿಂದ ಮಾಜಿ ಅಧ್ಯಕ್ಷರು, ಈ ಹೂಡೆ ಏನಪ್ಪ ಅಂತಂದ್ರೆ ಅಲ್ಲಿ ಕುರಿತು ನಮಗೆ ಮಾಹಿತಿಯನ್ನು ಕೊಡ್ಲಾ ಇದ್ದಾರೆ. ಸರ್, ನಿಮ್ಮ ಹೆಸರು ಏನು ರೀ?
ಹೆಸರು ನಿಂಗಣ್ಣ ಬ್ರದರ್.
ನಿಂಗಣ್ಣ ಬೇಗದವರು. ನಿಮ್ಮ ಈ ಹಿಕ್ಕಣಗುತ್ತಿ ಪಂಚಾಯತಿದು ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಗ್ರಾಮ ಪಂಚಾಯತಿಯ ಸದಸ್ಯರು. ಈ ಹೂಡೆ ಬಗ್ಗೆ ಹೇಳಿ ಸರ್. ಇಲ್ಲಿ ರುಕುಂಪುರ ರಸ್ತೆ ಏನಪ್ಪ ಅಂತಂದ್ರೆ ರೋಡ್ ಆಗ್ಯದ ಅಂತ ಹೇಳಿದ್ರು, ಮತ್ತು ಈ ಹೂಡೆ ಬಗ್ಗೆ ಮತ್ತು ಸ್ವಲ್ಪ ಏನು ನಿಮ್ಗೆ ಗೊತ್ತಿದ್ದದ್ದು ಹೇಳಿ ಸರ್.
ಇದು ಆಗ್ಯದ ಸರ್, ಇದು ಆಲ್ಮೇಲ್ದಿಂದ ರೋಡ್ ಸ್ಯಾಂಕ್ಷನ್ ಆಗ್ಯದ ಈಗ.
ಹಾಂ ಸರ್.
ಬರ್ಕತ್ತಿದ್ದು ಹುಡಿಯ ಭಾಳ ವರ್ಷದಿಂದ ಅದ ರೀ, ಈಗಿಂದ ಏನಿಲ್ಲ, ಇದು ಒಂದು ನೂರು ವರ್ಷದಿಂದ ಅಚ್ಚ ಕಡೆ ಅದ.
ಹಾಂ ಸರ್. ಓ ಹೋ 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 ಹಾಂ ಸರ್.
ಮೊದಲು ಇಲ್ಲಿ ಊರಿತ್ತು, ಅದೇನೋ ಹಿಂದೆ ಮೊದಲು ಪಿಲೇಕ್ ಬಂದು ಊರು ಕಿತ್ತು ಹೋಗಿ ಬೇರೆ ಬೇರೆ ಕಡೆ ಶಿಫ್ಟ್ ಆಗ್ಯಾರ ಮಂದಿ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ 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 ಹಾಂ
ಇಲ್ಲಿ ಅವರೊಬ್ಬರು ಆಲ್ರೆಡಿ ಅಫ್ಜಲ್ಪುರಕ್ಕೆ ಎಮ್ ಎಲ್ ಎ ಅದಾರ, ಎಮ್ ಒ ಪಾಟೀಲ್ ಅಂತೇಳಿ, ಇದೇ ಊರವ್ರು ಅವರು,
ಓ ಹೋ ಹೋ ಇದೇ ಎಮ್ ಐ ಪಾಟೀಲ್ ಇದೇ ರುಕುಂಪುರದವರು.
ಹಾಂ, ರುಕುಂಪುರದವ್ರು.
ಓ ಹೋ ಹೋ, ಒಳ್ಳೆಯ ಸುದ್ದಿ ಸರ್, ಒಳ್ಳೆಯ ಸುದ್ದಿ.
ಹಾಂ ರೀ, ಅವ್ರು ಇದೇ ಊರವರು. ಅವರು ಬ ಇಲ್ಲಿ ಅಮಾವಾಸ್ಯೆಗೊಮ್ಮೆ ಬಂದು ಹೋಗ್ತಾರೆ ಹುಡ್ಯಾಕ.
ಹಾಂ ಸರ್. ಅಮಾವಾಸ್ಯೆಗೊಮ್ಮೆ ಬಂದು ಹೋಗ್ತಾರೆ. ಇಲ್ಲಿ ದೇವಸ್ಥಾನ ಯಾವ್ದು ಐತ್ರಿ?
ಈ ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀ ದೇವಸ್ಥಾನ, ಈಚೆ ಕಡೆ ಹನುಮಾನ್ ದೇವ್ರ ದೇವಸ್ಥಾನ,
ಲಕ್ಷ್ಮೀ ದೇವಸ್ಥಾನ. ಹಾಂ ಹಾಂ ಹನುಮಾನ್ ದೇವ್ರು ಈ ಕಡೆ. ಹಾಂ ರೀ. ಹಾಂ, ಇವು ಎರಡು ದೇವಸ್ಥಾನ ಏನಪ್ಪ ಅಂತಂದು ಇಲ್ಲಿ ಉಳ್ಕೊಂಡು ಹೋಗಿ, ಮತ್ತು ಇದೊಂದು ಹೂಡೆ ಒಂದು ಉಳ್ಕೊಂಡು ಹೋಗಿ.
ಗಣ ಗಣಪತಿ ಅನ್ನೋದು ಇದು ಹೊಸದು ಸ್ಥಾಪನೆ ಮಾಡೀವಿ.
ಹಾಂ ಹಾಂ ಇದು ಒಂದು ನಿರ್ವಸತಿ ವಸತಿ ರಹಿತ ಗ್ರಾಮಗಳಲ್ಲಿ ದಾಖಲಾಗಿರ್ತಕ್ಕಂಥ ರುಕುಂಪುರ ರಸ್ತೆ ಆಲ್ಮೇಲ ಶಾಯನಹಳ್ಳಿ ರುಕುಂಪುರ ಸರಹದ್ದಿನ ಒಂದು ತಗದವಾಡಿ ನಾಡಿನ ಒಂದು ಕುರುಹು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ವೀಕ್ಷಕರೇ ನೋಡಿ, ಇಲ್ಲಿ ನಮ್ಮ ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ನಮ್ಮ ಶರಣಪ್ಪರು ಕೂಡ ಬ ಮಗ್ಗಲ್ಗೆ ಬ ಈ ಒಂದು ಹೂಡೆಯ ಬಗ್ಗೆ ಮತ್ತು ಗ್ರಾಮಸ್ಥರಾಗಿರ್ತಕ್ಕಂಥವ್ರು ಶರಣಪ್ಪರು ಕೂಡ ಮಾತಾಡ್ತಾ ಇದ್ದಾರೆ. ಹೇಳ್ರಿ ನಿಮ್ಮ ಇದ್ರ ಬಗ್ಗೆ, ಹೂಡೆಯ ಬಗ್ಗೆ ಹೇಳ್ರಿ.
ಏನು ರೀ? ಅದೇ ಭಾಳ ದಿನ ಆಯ್ತು ರೀ ಉಡೆ ಮತ್ತು ಆವಾಗಿಂದು ಮೊದಲಿಂದು ಒಂದು ತೆರಿಗೆ ಹೋಗ್ಯದರು.
ಹಾಂ, ಇದು ಆಲ್ಮೇಲೆ ದೇಶಮುಖ ಆಡಳಿತಕ್ಕೊಳಪಟ್ಟಿತ್ತು.
ಹ್ಞೂ.
ಏನು ಇದು ಚಾನ್ಕೋಟೆ ಇದಕ್ಕೆ ಬರ್ತಿತ್ತು ರೀ?
ಏ ಇಲ್ಲ ಇಲ್ಲ ಇಲ್ಲ, ಇದು ಎಮ್ಮಪಲ್ರೆ ಅನ್ನೋ ಊರು ಅದರಲ್ಲ ಅಫ್ಜಲ್ಪುರ, ಅವರಿಗೆ ಸಂಬಂಧಪಟ್ಟಿದ್ದು ಇದು
ಹಾಂ ಹಾಂ ರೀ. ಎಮ್ ಐ ಪಾಟೀಲ ಊರುಗೌಡ್ರು.
ಊರು. ಈ ಊರು ಗೌಡ್ರು ಅವ್ರು.
ಹಾಂ, ಊರುಗೌಡ್ರು, ಎಮ್ ಐ ಪಾಟೀಲ ಊರುಗೌಡ್ರು.
ಹಾಂ, ಈ ಊರು ಗೌಡ್ರು
ಹಾಂ, ಈಗ ಅಫ್ಜಲ್ಪುರ ತಾಲೂಕಿನ ಶಾಸಕರಾಗಿದ್ದಾರೆ.
ಶಾಸಕರು ಅದಾರ.
ಹಾಂ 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 ಹಾಂ
ಇವಾಗ ಮುಂದೆ ಅದು ಪಿಲೇಕ್ ಬಂದ ಮೇಲೆ ಅವ್ರು ಮುತ್ತರು ಇಲ್ಲಿಂದ ಹೋದ್ಮೇಲೆ ಅವರು ದೇಸಾಯಿ ಕಲ್ಲೂರ್ಗೆ ಹೋಗಿ ಶಿಫ್ಟ್ ಆಗ್ಯಾರ.
ಹಾಂ ಪ್ಲೇಗ್ ರೋಗದಿಂದ ಏನಪ್ಪ ಅಂತಂದ್ರೆ ಇಲ್ಲಿ
ಉಳಿದ ಮಂದಿ ಇಲ್ಲೇ ಉಳ್ದಾರ, ಇಲ್ಲಿ ಕುಣುತ್ತೀವಿ.
ಉಳಿದ ಮಂದಿ ಇಲ್ಲಿ ಎಲ್ಲಿ ಉಳ್ದಾಗ ಹಿಕ್ಕಣಗುತ್ತಿ. ಹಾಂ, ಈಗ ನಮಗೇನಪ್ಪ ಅಂತಂದ್ರೆ ಈ ರುಕುಂಪುರ ರಸ್ತೆ ಸಂಪೂರ್ಣವಾಗಿ ಒಂದು ಸ್ಥಳಾಂತರ, ಹಿಕ್ಕಣಗುತ್ತಿಗೆ ಸ್ಥಳಾಂತರಗೊಂಡಿರ್ತಕ್ಕಂಥ ಇಲ್ಲಿಯ ಗ್ರಾಮಸ್ಥರು ಮತ್ತೆ ಏನಪ್ಪ ಅಂತಂದ್ರೆ ಈ ರುಕುಂಪುರ ಗ್ರಾಮವನ್ನು ತಯಾರು ಮಾಡುವಂಥ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಏನಪ್ಪ ಅಂತಂದ್ರೆ ಅನೇಕ ಒಂದು ವಸತಿಯನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪುನಃ ಗ್ರಾಮ ರಚನೆ ಮಾಡ್ತಕ್ಕಂಥ ಒಂದು ಇರಾದೆ ಕೂಡ ಏನಪ್ಪ ಅಂತಂದ್ರೆ ಸರ್ಕಾರ ಹಂತದಲ್ಲಿದ್ದು,
ಅದು ಪ್ರಪೋಸರ್ನು ಕೊಟ್ಟಿವಿ ಆಲ್ರೆಡಿ. ಈ ಸದ ಅಶೋಕ್ ಮನಗುಳವ್ರಿಗೂ ಕೊಟ್ಟಿವಿ, ಅವರು ಮಾಡೋಣ ಅಂತ ಹೇಳ್ಯಾರ ಅವ್ರು.
ಹಾಂ ಈಗ ಹೊಸ ರುಕುಂಪುರ ಏನಪ್ಪ ಅಂತಂದ್ರೆ ಗ್ರಾಮ ಇದು ಆಗ್ತದೆ.
ಹೊಸ ರುಕುಂಪುರ ಗ್ರಾಮ ಮಾಡೋಣ ಅಂತ ಹೇಳ್ಯಾರ ಅವು.
ಹಾಂ ರೀ.
ಈ ಬಸ್ ವಸತಿ ಒಳಗೆ ಇಲ್ಲಿ ಮನೆ ಸ್ಯಾಂಕ್ಷನ್ ಕೊಡಿಸ್ತೀವಿ ಅಂತ ಹೇಳ್ಯಾರ.
ಹಾಂ, ಬಸವ ವಸತಿ ಒಳಗೆ. ಹಾಂ
ಈಗ ಆಲ್ರೆಡಿ ಎಮ್ ಎಲ್ ಎ ಅವ್ರನ್ನ ಅದಕ್ಕೆ ಸಮ್ಮತ ಕೊಟ್ಟಿದ್ದೆ ಆಗ್ಯದ, ಮಾಡ್ಸೋಣ ಅಂತ ಹೇಳ್ಯಾರ.
ಹಾಂ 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 ಹಾಂ. ಓ ಹೋ ಹೋ ಸರ್ ಸರ್ ಒಳ್ಳೆ ವಿಚಾರ ಸರ್. ಎಮ್ ಐ ಪಾಟೀಲ್ ಅವರು ಇಲ್ಲಿದ್ದದ್ದು ಮತ್ತೆ ಏನಪ್ಪ ಅಂತಂದ್ರೆ ರುಕುಂಪುರ ಮತ್ತೆ ನೀವು ಪುನರ್ರಚನೆ ಮಾಡ್ತಕ್ಕಂಥ ಗ್ರಾಮವನ್ನು ಪುನರ್ ಒಂದು ಸರ್ಕಾರ ಹಂತದಲ್ಲಿ ಏನಪ್ಪ ಅಂತಂದ್ರೆ ಕೈಗೆತ್ತಿಕೊಂಡಿದ್ದು ನಮ್ಮ ಪಿ ಎಸ್ ನ್ಯೂಸ್ ವತಿಯಿಂದ ಏನಪ್ಪ ನಾವು ತಮಗೆ ಉತ್ಪೂರ್ವಕವಾಗಿರ್ತಕ್ಕಂಥ ಒಂದು ಧನ್ಯವಾದನ ಹೇಳತ್ತಾ ಬಯಸ್ತಾ ಇದ್ದೀವಿ ಸರ್. ನಮಸ್ಕಾರ ಸರ್. ಮತ್ತೆ ಯಾರು ಮಾತಾಡೋದಾಗ ಹಾಂ ಇಲ್ಲ ಹೇಳ್ರಿ, ಇದ್ರ ಬಗ್ಗೆ ಹೇಳ್ರಿ, ಗ್ರಾಮದ ಬಗ್ಗೆ.
ಸುಮ್ಮ ಇಲ್ಲ ನಮ್ಗೆ ಅಷ್ಟು ಅನುಭವ ಇದ್ದವ್ರಿ ಇದ್ರದ್ದು. ಸುಮ್ಮ ಇದೆ ಹೇಳಿ.
ಹಾಂ ಓಕೆ, ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಸ್ವಲ್ಪ ನೋಡ್ಕೊಂಡು ಬಾ. ನೋಡ್ರಿ ವೀಕ್ಷಕರೇ, ಇಲ್ಲಿವರೆಗೂ ನಾವೇನಪ್ಪ ಅಂತಂದ್ರೆ ಒಂದು ರುಕುಂಪುರ ರಸ್ತೆ ನಾವು ಆಲ್ಮೇಲಲ್ಲಿ ಇದೆ ಅಂತ ಕೇಳಲ್ಪಟ್ಟಿದ್ದೆವು. ಆ ರುಕುಂಪುರ ಯಾವ ಮಾರ್ಗದೊಳಗೆ ಹೋಗ್ತಾ ಅಂತ ಹೇಳಿ ಆ ಮಾರ್ಗವನ್ನು ಹುಡುಕಿಕೊಂಡು ಬಂದಾಗ ನಮಗೇನಪ್ಪ ಅಂತಂದ್ರೆ ಇಲ್ಲೊಂದು ರುಕುಂಪುರ ಒಂದು ಹೂಡೆ ಏನಪ್ಪ ಅಂತ ನಮ್ಗೆ ಸಿಗ್ತಾ ಇದೆ. ಈಗೇನಪ್ಪ ಅಂತಂದ್ರೆ ನಮ್ಮ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥವ್ರು ನಮಗೇನಪ್ಪ ಅಂತಂದ್ರೆ ಅವರು ನಮ್ಮ ಜೊತೆಗೆ ವಿಷಯವನ್ನು ಹಂಚ್ಕೊಂಡು ಸರ್ಕಾರ ಹಂತದಲ್ಲಿ ಏನಪ್ಪ ಅಂತಂದ್ರೆ ಈ ರುಕುಂಪುರ ರಸ್ತೆಯನ್ನು ನಿರ್ಮಾಣ ಸ್ಥಾಪನೆ ಮಾಡಲಿಕ್ಕೆ ಏನಪ್ಪ ಅಂತಂದ್ರೆ ಸರ್ಕಾರ ಹಂತದಲ್ಲಿ ಪ್ರಯತ್ನ ನಡೀತಾ ಇದೆ. ಮತ್ತು ರುಕುಂಪುರ ರಸ್ತೆ ಏನಪ್ಪ ಅಂದ್ರೆ ಡಾಂಬರೀಕರಣವನ್ನು ಏನಪ್ಪ ಅಂತಂದ್ರೆ ಆಗ್ತಾ ಇರುವಂಥ ವಿಷಯ ನಮಗೆ ಈಗ ತಿಳಿದು ಬಂತು. ಈ ಒಂದು ಮುಚ್ಚಿ ಹೋಗಿರ್ತಕ್ಕಂಥ ಈ ಒಂದು ಹೂಡೆ ಏನಪ್ಪ ಅಂತಂದ್ರೆ ಗ್ರಾಮ ರುಕುಂಪುರ ಸಾಕ್ಷಿಯಾಗಿ ನಿಂತಿದೆ, ಸಾಕ್ಷಿ ಕಲ್ಲಾಗಿ ಈ ಹೂಡೆ ನಿಂತಿದೆ ಅಂತ ಹೇಳ್ಬೋದು. ನೋಡಿ ವೀಕ್ಷಕರು, ಈ ಒಂದು ನೇರ ಪ್ರಸಾರದಲ್ಲಿ ನಿಮಗೆ ಈ ಹೂಡೆ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ. ಇಲ್ಲೊಂದು ಲಕ್ಷ್ಮೀ ದೇವಸ್ಥಾನ ಇದೆ ಮತ್ತು ಹನುಮಾನ್ ದೇವ್ರ ದೇವಸ್ಥಾನ ಇದೆ. ಎಂ ಐ ಪಾಟೀಲ್ ಅಫಜಲ್ಪುರ ತಾಲೂಕಿನ ಇವತ್ತಿನ ಪ್ರಸ್ತುತ ಶಾಸಕರು, ಕಾಂಗ್ರೆಸ್ ಪಕ್ಷದ ಏನು ಸರ್ಕಾರ ಅವ್ರದಿದೆ. ಈ ಗ್ರಾಮವನ್ನು ಏನಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಪುನರ್ ನಿರ್ಮಾಣ ಮಾಡ್ತಕ್ಕಂಥ ಒಂದು ಹೊಣೆ ಏನಪ್ಪ ಅಂತಂದ್ರೆ ಈ ಸಿಂದಗಿ ಶಾಸಕರು ಮತ್ತು ನಮ್ಮ ಅಫಜಲ್ಪುರ ಶಾಸಕರು ಇಬ್ಬರು ಶಾಸಕರು ಕೂಡಿಕೊಂಡು ಈ ಒಂದು ರುಕುಂಪುರ ಗ್ರಾಮವನ್ನು ಪುನಃಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಸರ್ಕಾರದ ಒಂದು ಹಂತದಲ್ಲಿ ಪಂಚಾಯಿತಿಯಲ್ಲಿ ಈಗಾಗಲೇ ಠರಾವು ಪಾಸ್ ಮಾಡಿದ್ದಾರೆ, ಠರಾವು ಕೂಡ ಆಗಿದೆ. ಇಲ್ಲಿ ಐದು ಎಕರೆ ಏನಪ್ಪ ಅಂತಂದ್ರೆ ಜಮೀನನ್ನು ಕೂಡ ಏನಪ್ಪ ಅಂತಂದು ಮೀಸಲಿಟ್ಟಿದ್ದಾರೆ. ಬಸವ ವಸತಿ ಯೋಜನೆಯ ಅಡಿಯಲ್ಲಿ ಈ ಒಂದು ಗ್ರಾಮವನ್ನು ನಿರ್ಮಾಣ ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಗ್ರಾಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಣ್ಣವರು ಪ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಏನಪ್ಪ ಅಂತಂದ್ರೆ ಎಲ್ಲ ಶತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅವಾಗೇನಪ್ಪ ಅಂತಂದ್ರೆ ಇನ್ನೊಮ್ಮೆ ಮತ್ತೊಮ್ಮೆ ನಾವು ಆ ಆಲ್ಮಿಲೊಳಗೆ ರುಕುಂಪು ರಸ್ತೆಯನ್ನು ಹುಡುಕೊಂಡು ಬಂದಾಗ ಇಲ್ಲಿ ನಮಗೆ ರುಕುಂಪು ಹೂಡೆ ಸಿಕ್ಕಿದೆ. ಈ ಹೂಡೆ ಏನಪ್ಪ ಅಂತಂದ್ರೆ ಈ ರುಕುಂಪು ಗ್ರಾಮವನ್ನು ಪುನಃಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದ್ದಾವೆ. ಇನ್ನೊಮ್ಮೆ ಮತ್ತೊಮ್ಮೆ ನಮ್ಮ ಪಿ ಎಸ್ ನ್ಯೂಸ್ ವತಿಯಿಂದ ಧನ್ಯವಾದ ಹೇಳ್ತೇವೆ. ನಮಸ್ಕಾರ ಸರ್.
ನಮಸ್ತೆ, ಧನ್ಯವಾದಗಳು.
ನಮಸ್ಕಾರ ಸರ್.